ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಡಿಫ್ರೆಂಟ್ ಆಗಿರೋ dosa ಮಾಡಿ ತೋರಿಸ್ತೀನಿ ನೋಡಿ. ನಾರ್ಮಲಾಗಿ dosa ಮಾಡಿ ಮಾಡಿ ಅದನ್ನೇ ತಿಂದು ತಿಂದು ಬೋರ್ ಆಗಿರೋರಿಗೆ ಈ ರೀತಿ ಒಂದು ಸಲ ಮಾಡ್ಕೊಂಡು ನೋಡಿ, ಸಖತ್ತಾಗಿರುತ್ತೆ, ಸೂಪರಾಗಿ ಬರುತ್ತೆ. ಈಗ ನಾರ್ಮಲಾಗಿ ತವ ಇಟ್ಕೊಂಡು ನಾರ್ಮಲ್ ಮಾಮೂಲಿ ಮನೇಲಿ ನಾವು ಮಾಡ್ಕೊಂಡಿರೋ dosa ಹಿಟ್ಟನ್ನು ನಾವು ಹಾಕೊಳ್ಳೋಣ. ಮೊದಲೇ ನಾವು ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ಮು, ಆನಿಯನ್ನು, ಟೊಮೊಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿರಬೇಕು. Dosa ಹಾಕ್ತಿದ್ದಂಗೆ ಅದನ್ನು ನಾವು ಎಲ್ಲನೂ ಹಾಕ್ಕೊಳ್ಬೇಕು. ಆಮೇಲೆ ಕಟ್ ಮಾಡ್ಕೊಳ್ಳೋಕ್ಕಾಗಲ್ಲ, ಟೈಮ್ ಆಗಲ್ಲ. ಹಂಗಾಗಿ ಮೊದಲೇ ನಾವು ಕಟ್ ಮಾಡಿ ಇಟ್ಕೊಂಡ್ರೆ dosa ಹಾಕಿದ ತಕ್ಷಣ ಇಮಿಡಿಯೇಟ್ಲಿ ನಾವು ಹಾಕ್ಬೋದು. ನೋಡಿ, ಟೊಮೊಟೊ, ಆನಿಯನ್ನು, ಕ್ಯಾಪ್ಸಿಕಮ್ಮು ನಾವು ಉರಿನ ಕಮ್ಮಿ ಇಟ್ಕೊಂಡಿರ್ಬೇಕು, ಇಲ್ಲಾಂದರೆ ಸ್ವಲ್ಪ ಜಲ್ದಿ ಇದಾಗ್ಬಿಡುತ್ತೆ, dosa ಸೀದೋಗ್ಬಿಡುತ್ತೆ. ಹಾಗಾಗಿ ಕ್ಯಾಪ್ಸಿಕಮ್ ಎಲ್ಲ ಹಾಕೊಂಡ್ಮೇಲೆ ನಾವು ಸ್ವಲ್ಪ ಕ್ಯಾರೆಟ್ ತುರ್ಕೊಳ್ಳೋಣ. ಇವಾಗ ಅದು ನಿಧಾನಕ್ಕೆ ಬೇಯ್ತಾ ಇರಬೇಕು, ಯಾಕಂದರೆ ವೆಜಿಟೇಬಲ್ ಎಲ್ಲ ಬೇಯೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಂಗಾಗಿ ನಾವು ತುಂಬ ಉರಿ ಕಮ್ಮಿ ಇಟ್ಕೊಬೇಕು. ಮಿನಿಮಮ್ ಒಂದು 5 ನಿಮಿಷ ಆಗುತ್ತೆ dosa ಮಾಡಬೇಕು ಅಂದರೆ. ಇವಾಗ ನಾವು ಸ್ವಲ್ಪ ಮ್ಯಾಗಿ ಮಸಾಲ ಹಾಕೊಳ್ಳೋಣ, ಸ್ವಲ್ಪ ಟೇಸ್ಟ್ಗೋಸ್ಕರ ಮ್ಯಾಗಿ ಮಸಾಲ ಹಾಕೊಳ್ಳೋಣ. ಮ್ಯಾಗಿ ಮಸಾಲೆ ಇಲ್ಲ ಅಂದರೂ ನಡೆಯುತ್ತೆ. ನಾರ್ಮಲಾಗಿ ನಾವು ನಮ್ಮ ಮನೇಲಿ ನಮಗೇನು ಇಷ್ಟ ಆಗುತ್ತೆ ಅದೇ ಮಸಾಲೆ ಹಾಕೊಬೋದು. ಮ್ಯಾಗಿ ಮಸಾಲೆ ಹಾಕ್ಕೊಂಡು ಈಗ ಅದಕ್ಕೆ ನೆಕ್ಸ್ಟು ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೊಳ್ಳೋಣ. ಈ ಥರ ಮಾಡಿಕೊಟ್ರೆ ನಾರ್ಮಲಾಗಿ ತಿನ್ನೋ ದೋಸೆಗಿಂತ ಎಕ್ಸ್ಟ್ರಾ ನಿಮಗೆ ಇದರಲ್ಲಿ ಇಷ್ಟ ಆಗುತ್ತೆ. ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ ಈ ಥರ dosa ಮಾಡಿಕೊಟ್ರೆ. ನಾರ್ಮಲಾಗಿ ತಿಂದು ತಿಂದು ಇದಕ್ಕೆ ಯಾವ ಸಾಗು ಬೇಡ, ಏನೂ ಬೇಡ, ಚಟ್ನಿನೂ ಬೇಡ, ಬರೀ ಇದನ್ನೇ ತಿನ್ಬೋದು. ನೋಡಿ, ಇವಾಗ ಸ್ವಲ್ಪ ಬಟ್ರ್ ಹಾಕೊಂಡಿದ್ದೀನಿ ಇದಕ್ಕೆ. ಸ್ವಲ್ಪ ಇಲ್ಲ ಅಂದರೂ ನಡೆಯುತ್ತೆ, ಬಟ್ರಿಲ್ಲ ಅಂದರೆ ಮನೇಲಿ ತುಪ್ಪ ಗೀ ಆ ಥರದ್ದು ಏನಿದ್ರು ನಡೆಯುತ್ತೆ, ಹಾಕೊಬೋದು. ಬಟ್ರಿಲ್ಲ ಅಂದರೂ ನಡೆಯುತ್ತೆ. ಈಗ ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಾಮೂಲಿ ಈ ನಾವು ದಾಲ್ ಮಾಡಿದಾಗೆಲ್ಲ ಇದು ಮಾಡ್ತೀವಲ್ಲ, ಆ ಥರ ಇದರಲ್ಲಿ ಅದನ್ನು ಸ್ವಲ್ಪ ಪ್ರೆಸ್ ಮಾಡ್ಕೊಂಡ್ರೆ ನೀಟಾಗಿ ಬೇಯುತ್ತೆ. ಸ್ಮ್ಯಾಶ್ ಮಾಡ್ಕೊಬಿಡೋಣ ಪೂರ್ತಿ ಅದನ್ನು. ನೋಡಿ, ಆ ಬಟ್ರೆಲ್ಲ ಸ್ವಲ್ಪ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ದಂಗೆ ಆಗುತ್ತೆ ಅದನ್ನು ನಾವು ಸ್ಮ್ಯಾಶ್ ಮಾಡೋದ್ರಿಂದ. ನೋಡಿ, dosa ಇಷ್ಟು ಟೈಮ್ ಆದ್ರೂ dosa ಸೀದಿಲ್ಲ ಅಂದರೆ ಉರಿ ಇನ್ನೂ ಸ್ವಲ್ಪ ಅಷ್ಟು ಕಮ್ಮಿನೇ ಇಟ್ಕೋಬೇಕು. ಈಗ ನಾವು ಚೀಸ್ ಹಾಕೊಳ್ಳೋಣ. ಚೀಸ್ ಇದ್ದರೂ ಓಕೆ, ಇಲ್ಲಾಂದರೂ ನಡೆಯುತ್ತೆ. ಬಟ್ ಚೀಸ್ ಹಾಕಿದ್ರೆ ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಇರುತ್ತೆ dosa. ನೋಡಿ, ಈಗ ನಾವು ಚೀಸ್ ಸುತ್ತ ಎಲ್ಲ ಕಡೆ ಚೀಸ್ ಹಾಕೊಂಡಿದ್ದೀವಿ. ಆ ಚೀಸ್ ಮೆಲ್ಟ್ ಆಗಬೇಕು ಅಂದರೆ ಈಗ ಅದ್ರ ಮೇಲೆ ಸ್ವಲ್ಪ ನಾವು ನಾರ್ಮಲಾಗಿ dosa ಹಾಕ್ಬಿಟ್ಟು ಮುಚ್ತೀವಲ್ಲ, ಅದೇ ರೀತಿ ಮುಚ್ಕೊಬೇಕು. ಈಗ ಅದನ್ನು ಮುಚ್ಚೋಕ್ಕೆ ಒಂದು ನಾರ್ಮಲಾಗಿ dosa ಹಾಕ್ದಾಗ ಮುಚ್ತೀವಲ್ಲ, ಅದೇ ರೀತಿ ಮುಚ್ಚಿಬಿಡೋಣ ಒಂದು 2 ನಿಮಿಷ. ಇವಾಗಲೂ ನಾವು ಉರಿ ಕಮ್ಮಿ, ಪೂರ್ತಿ ನಾವು dosa ಆಗೋವರೆಗೂ ಉರಿ ಕಮ್ಮಿನೇ ಇರಬೇಕು. ನೋಡಿ, ಎಷ್ಟು ಸಖತ್ತಾಗಿ ಚೀಸೆಲ್ಲ ಮೆಲ್ಟ್ ಆಗೈತೆ. ಈ ರೀತಿ ಮೆಲ್ಟ್ ಆಗಿರಬೇಕು ಚೀಸೆಲ್ಲ. ನೋಡಿ, ಇವಾಗ ಇಷ್ಟು ಮಾಡೋವರೆಗೂ dosa ಇಷ್ಟು ಬಂದಿದೆ, ಎಷ್ಟು ಸಖತ್ತಾಗಿ ಬಂದಿದೆ ನೋಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಕ್ಕಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಪ್ಲೀಸ್ ಈ ವಿಡಿಯೋನ ಶೇರ್ ಮಾಡಿ, ನಿಮಗೆ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. Thank you so much video ನೋಡಿದ್ದಕ್ಕೆ. ಧನ್ಯವಾದ.